Phule ಸಿನಿಮಾ ಕತ್ತರಿ ಹಾಕಬೇಕಾಗಿರೋದು ಯಾರಿಗೆ? ಜ್ಯೋತಿಬಾ Phule ಮತ್ತು Savitribai Phule ಅವರ ಕ್ರಾಂತಿಕಾರಿ ಹೋರಾಟವನ್ನ ಅಸ್ಪೃಶ್ಯತೆ ಅನ್ನೋ ವಿಲನ್ ಅನ್ನ ಹೊರಗಿಟ್ಟು ತೋರ್ಸೋಕೆ ಸಾಧ್ಯನಾ? ಈಗ ಎರಡು ಗಂಟೆಗಳ ಸಿನಿಮಾವನ್ನೇ ಸಹಿಸೋಕೆ ಸಾಧ್ಯವಿಲ್ಲದವರು ಶತಮಾನಗಳ ಹಿಂದೆ ದಲಿತರನ್ನ ಅದು ಹೇಗೆ ನಡ್ಸ್ಕೊಂಡಿರ್ಬೋದು? ಕಾಶ್ಮೀರ್ ಫೈಲ್ಸ್, ಕೇರಳ ಸ್ಟೋರಿ ಅಂತಹ ಸುಳ್ಳುಗಳ ಕಂತೆಯಲ್ಲಿ ಸಮಸ್ಯೆ ಕಾಣದವರಿಗೆ ಫುಲೆಯ ಜೀವನ ಚರಿತ್ರೆ ತೋರಿಸುವಾಗ ಇಷ್ಟೊಂದು ಸಮಸ್ಯೆ ಯಾಕೆ? ಅಸ್ಪೃಶ್ಯತೆಯನ್ನ ನಿವಾರಿಸೋಕೆ ಮುಂದಾಗುವ ಬದಲು ಅಸ್ಪೃಶ್ಯತೆ ಇದೆ ಅನ್ನೋದನ್ನ ತೋರಿಸುವ ಸಿನಿಮಾವನ್ನ ತಡೆಯೋದು ಎಲ್ಲಿಯ ಬುದ್ಧಿವಂತಿಕೆ? ಎಂಪುರಾನ್ ಚಿತ್ರವನ್ನ ತಡೆದ್ರೆ ಈ ದೇಶದಲ್ಲಿ ಗುಜರಾತ್ ಹತ್ಯಾಕಾಂಡ ನಡೆದೇ ಇಲ್ಲ ಅಂತ ಸಾಬೀತಾಗತ್ತಾ? ಈ ದೇಶದ ಜಾತೀಯತೆ, ಅಸ್ಪೃಶ್ಯತೆಯ ವಿರುದ್ಧದ ಹೋರಾಟಗಳ ಚರಿತ್ರೆಯನ್ನ ನಾವು ಜ್ಯೋತಿಬಾ Phule ಮತ್ತು ಸಾವಿತ್ರಿಬಾ ಫುಲೆಯನ್ನ ಹೊರಗಿಟ್ಟು ನೋಡೋಕೆ ಸಾಧ್ಯ ಇಲ್ಲ. ಈ ದೇಶದ ದಲಿತರು ಅಸ್ಪೃಶ್ಯರು ಅಂತ ಕರೆಸ್ಕೊಂಡವರು ತಮ್ಮ ಅಸ್ಮಿತೆಗಳನ್ನ ಗುರುತಿಸಿಕೊಳ್ಳತೊಡಗಿದ್ದು ಜ್ಯೋತಿಬಾ ಫುಲೆಯ ಮೂಲಕ. Phule ಶೂದ್ರರು ಮತ್ತು ದಲಿತರ ಪ್ರತಿರೋಧಗಳ ಚರಿತ್ರೆಯನ್ನ ಮುನ್ನೆಲೆಗೆ ತಂದ್ರು. ಶಿವಾಜಿಯನ್ನ ರೈತನ ಮಗ ಅಂತ ಕರೆದವರು Phule. ಬ್ರಾಹ್ಮಣ್ಯವಾದಿಗಳ ಸುಳ್ಳು ಶಿವಾಜಿಯನ್ನ ಹೊಡೆದು ಹಾಕಿ ಅಲ್ಲಿ ನಮ್ಮ ನೆಲದ ಶಿವಾಜಿಯ ಚರಿತ್ರೆಯನ್ನ ಬರೆದ್ರು. ಅಂಬೇಡ್ಕರ್ ಎನ್ನುವ ಕ್ರಾಂತಿಕಾರಿಯ ಹುಟ್ಟಿಗೆ ಪರೋಕ್ಷವಾಗಿ Phule ಕಾರಣರಾದ್ರು. Savitribai Phule ಈ ದೇಶದ ಮೊದಲ ಶಿಕ್ಷಕಿಯಾಗಿ ಗುರುತಿಸಿಕೊಂಡವರು. ಅಸ್ಪೃಶ್ಯತೆಯ ವಿರುದ್ಧದ ತಮ್ಮ ಹೋರಾಟದ ಹಾದಿಯಲ್ಲಿ ಮೇಲ್ಜಾತಿಯ ಜನ ಎಸೆದ ಕಲ್ಲು ಮುಳ್ಳುಗಳನ್ನ ತುಳಿತಾನೆ ಹೆಜ್ಜೆಗಳನ್ನ ಮುಂದಿಟ್ರು. ಇಂತಹ ಜ್ಯೋತಿಬಾ ಫುಲೆಯ ಚರಿತ್ರೆಯನ್ನ ಇಂದಿನ ಜನಕ್ಕೆ ಬೇರೆ ಬೇರೆ ಮಾಧ್ಯಮಗಳ ಮೂಲಕ ತಲುಪಿಸೋದು ಪ್ರಜ್ಞಾವಂತರ ಹೊಣೆಗಾರಿಕೆಯಾಗಿದೆ. ಫುಲೆಯವರು ಶೂದ್ರರು, ದಲಿತರ ಸ್ವಾತಂತ್ರ್ಯಕ್ಕಾಗಿ, ಅವರ ಘನತೆಯ ಬದುಕಿಗಾಗಿ ನಮ್ಮದೇ ನೆಲದ ಮೇಲ್ಜಾತಿಯ ಜನರ ವಿರುದ್ಧ ನಡೆಸಿದ ಹೋರಾಟ ಈ ದೇಶದ ನಿಜವಾದ ಸ್ವಾತಂತ್ರ್ಯ ಹೋರಾಟದ ಕಥನವಾಗಿದೆ. ಆದರೆ ಆ ಕಥನವನ್ನ ಮುಚ್ಚಿ ಹಾಕುವ, ಇತಿಹಾಸದ ಪುಟಗಳಿಂದ ಅಳಿಸಿ ಹಾಕುವ ಪ್ರಯತ್ನಗಳು ನಡೀತಿರುವುದು ವಿಪರ್ಯಾಸ. ಅನಂತ ಮಹಾದೇವನ್ ಅವರು ನಿರ್ದೇಶಿಸಿರುವ Phule ಸಿನಿಮಾ ಇದೀಗ ಮಾಧ್ಯಮಗಳಲ್ಲಿ ಸುದ್ದಿಯಲ್ಲಿದೆ. ಆ ಚಿತ್ರವನ್ನ ಸ್ಥಗಿತಗೊಳಿಸಬೇಕು ಅಂತ ಕೆಲವು ಗುಂಪುಗಳು ಒತ್ತಾಯಿಸುತ್ತಿರುವ ಕಾರಣಕ್ಕಾಗಿ ಅದು ಸುದ್ದಿಯಲ್ಲಿದೆ. ಚಿತ್ರದ ಬಗ್ಗೆ ಮಾಧ್ಯಮಗಳಲ್ಲಿ ಪರ ವಿರೋಧದ ಚರ್ಚೆಗಳು ನಡೀತಿವೆ. Phule ಬದುಕಿನ ಕುರಿತ ಬರೇ ಎರಡು ಗಂಟೆಗಳ ಸಿನಿಮಾವನ್ನೇ ಸಹಿಸೋಕೆ ಸಾಧ್ಯವಿಲ್ಲದವರು ಶತಮಾನದ ಹಿಂದೆ ಅವರನ್ನ ಹೇಗೆ ಸಹಿಸಿಕೊಂಡಿರಬಹುದು ಅಂತ ನಾವು ಈ ಸಂದರ್ಭದಲ್ಲಿ ಕಲ್ಪಿಸಿಕೊಳ್ಬೇಕಾಗಿದೆ. ಮೇಲ್ಜಾತಿಯ ಕೆಲವು ಸಂಘಟನೆಗಳು Phule ಸಿನಿಮಾದ ಬಗ್ಗೆ ತಕರಾರು ತೆಗೆದಿದ್ದು, ಈ ಸಿನಿಮಾದಲ್ಲಿ ಮೇಲ್ಜಾತಿಯ ಜನರನ್ನ ಹೀನಾಯವಾಗಿ ತೋರಿಸಲಾಗಿದೆ ಅಂತ ಆರೋಪಿಸಿದ್ದಾರೆ. ಮಾತ್ರವಲ್ಲ, ಅಂತಹ ದೃಶ್ಯಗಳಿಗೆ ಸಂಪೂರ್ಣವಾಗಿ ಕತ್ತರಿ ಹಾಕಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಫುಲೆಯ ಬದುಕು ಹೋರಾಟಗಳ ಕೇಂದ್ರವೇ ಜಾತೀಯತೆಯ ವಿರುದ್ಧದ ಹೋರಾಟವಾಗಿದೆ. ಅಂದಿನ ಕಾಲದಲ್ಲಿ ಮೇಲ್ಜಾತಿಯ ಜನರ ಅಮಾನವೀಯತೆಯ ಪರಮಾವಧಿಗಳನ್ನ ತೋರಿಸದೆ ಫುಲೆಯ ಹೋರಾಟವನ್ನ ಕಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ರೀತಿಯಲ್ಲಿ ವಿಲನ್ ಪಾತ್ರಕ್ಕೆ ಕತ್ತರಿ ಹಾಕಿ ಬರೀ ನಾಯಕನ ಪಾತ್ರವನ್ನಷ್ಟೇ ತೋರಿಸಬೇಕು ಅಂತ ಒತ್ತಾಯಿಸಿದ ಹಾಗೆ. Phule ಚಿತ್ರದಲ್ಲಿ ನಿಜವಾದ ಖಳನಾಯಕ ಜಾತೀಯತೆ, ಅಸ್ಪೃಶ್ಯತೆ. ಈ ಜಾತೀಯತೆ ಅಸ್ಪೃಶ್ಯತೆ ಹಿಂದೆ ಇದ್ದವರು ಬ್ರಿಟಿಷರೋ ಮೊಘಲರೋ ಆಗಿರ್ಲಿಲ್ಲ, ಭಾರತೀಯರೇ ಆಗಿದ್ದ ಮೇಲ್ಜಾತಿಗೆ ಸೇರಿದ್ದ ಜನರಾಗಿದ್ರು. ಸಿನಿಮಾಗಳಲ್ಲಿ ತಮ್ಮನ್ನ ಕೆಲವು ದೃಶ್ಯಗಳಲ್ಲಿ ಹೀನಾಯವಾಗಿ ತೋರಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿರುವ ಮೇಲ್ಜಾತಿಯ ಜನ ಒಂದನ್ನ ತಿಳಿದುಕೊಳ್ಬೇಕಾಗಿದೆ. ಶತಮಾನಗಳಿಂದ ನಿಜ ಬದುಕಿನಲ್ಲಿ ದಲಿತರನ್ನ ಪ್ರಾಣಿಗಿಂತ ಕಡೆಯಾಗಿ ನಡೆಸ್ಕೊಂಡು ಬರಲಾಗಿದೆ. ಈಗಲೂ ಅದನ್ನ ಕೆಲವು ಕಡೆ ಮುಂದುವರಿಸ್ತಿದ್ದಾರೆ. ಇದು ಸಿನಿಮಾ ಅಲ್ಲ, ಜೀವನ. ಹಾಗಾದ್ರೆ ಅದಕ್ಕಾಗಿ ಅವರೆಷ್ಟು ಆಕ್ರೋಶ ವ್ಯಕ್ತಪಡಿಸಬೇಕು? ನಾವಿವತ್ತು Phule ಚಿತ್ರಗಳ ದೃಶ್ಯಗಳಿಗೆ ಕತ್ತರಿ ಹಾಕ್ಬೇಕಾಗಿರೋದಲ್ಲ, ಜಾತೀಯತೆಯನ್ನ ಇನ್ನೂ ಮುಂದುವರಿಸೋಕೆ ಯತ್ನಿಸ್ತಿರುವ ಶಕ್ತಿಗಳಿಗೆ ಕತ್ತರಿ ಹಾಕೋದ್ರ ಬಗ್ಗೆ ಚರ್ಚೆ ನಡೆಸಬೇಕು.
ದುರದೃಷ್ಟವಶಾತ್ ಅಂತಹ ಚರ್ಚೆಗಳು ನಡೀತಿಲ್ಲ. ಇದು ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಅವರ ಯಾವ ಬರಹಗಳನ್ನು ಪ್ರಕಟ ಮಾಡದಂತೆ ತಡೆಯುವ ಪ್ರಯತ್ನಗಳು ನಡೀಬಹುದು. ಯಾಕಂದ್ರೆ ಅವುಗಳಲ್ಲೆಲ್ಲ ಮೇಲ್ಜಾತಿಯ ಜನರ ಅಮಾನವೀಯ ಮನಸ್ಥಿತಿಯನ್ನ ತೀವ್ರವಾಗಿ ಖಂಡಿಸ್ತಾನೆ ಹಿಂದೂ ಧರ್ಮದೊಳಗಿರುವ ಅಸ್ಪೃಶ್ಯತೆ, ಜಾತೀಯತೆಯನ್ನ ತನ್ನ ಬರಹದ ಉದ್ದಕ್ಕೂ ಕಟುಪದಗಳಿಂದ ಅಂಬೇಡ್ಕರ್ ಟೀಕಿಸಿದ್ದಾರೆ. ಇವೆಲ್ಲವೂ ಹಿಂದೂ ಧರ್ಮೀಯರ, ಮೇಲ್ಜಾತಿಯ ಜನರ ಭಾವನೆಗಳಿಗೆ ಧಕ್ಕೆ ಮಾಡುತ್ತೆ ಅಂತ ಭವಿಷ್ಯದಲ್ಲಿ ಅಂಬೇಡ್ಕರ್ ಬರಹಗಳನ್ನು ನಿಷೇಧ ಮಾಡಬಹುದಾಗಿದೆ. ಹಾಗಂತ ಈ ಸಮಾಜದಲ್ಲಿ ಜನರ ಭಾವನೆಗಳಿಗೆ ಧಕ್ಕೆ ತರುವ ಸಿನಿಮಾಗಳು ಬಂದೇ ಇಲ್ಲ ಅಂತೇನಿಲ್ಲ. ಇತ್ತೀಚೆಗೆ ಬಿಡುಗಡೆಗೊಂಡಿದ್ದ ಛಾವಾ ಸಿನಿಮಾ ಸಂಭಾಜಿಯ ಬದುಕನ್ನ ಆಧರಿಸಿ ತೆಗೆದ ಚಿತ್ರ ಅಂತ ಹೇಳಲಾಗತ್ತೆ. ಯಾವ ಇತಿಹಾಸ ಪುಸ್ತಕವನ್ನ ಆಧರಿಸಿ ಈ ಚಿತ್ರಕ್ಕೆ ಕತೆ ಹೆಣೆಯಲಾಗಿದೆ ಅನ್ನೋ ಪ್ರಶ್ನೆಗೆ ಈವರೆಗೆ ನಿರ್ದೇಶಕರು ಸ್ಪಷ್ಟ ಉತ್ತರ ಕೊಟ್ಟಿಲ್ಲ. ಹಸಿ ಹಸಿ ಸುಳ್ಳುಗಳನ್ನೇ ಪೋಣಿಸಿ ಹಿಂದುತ್ವವಾದಿಗಳ ಪ್ರತಿನಿಧಿಯಾಗಿ ಸಂಭಾಜಿಯನ್ನ ಚಿತ್ರಿಸಲಾಗಿದೆ. ಆತನ ಮೇಲೆ ನಡೆದ ಹಿಂಸೆಯನ್ನ ವೈಭವೀಕರಿಸಲಾಗಿದೆ. ಹಿಂದೂ ಮುಸ್ಲಿಮರ ನಡುವೆ ದ್ವೇಷವನ್ನ ಬಿತ್ತೋದಕ್ಕಾಗಿಯೇ ಈ ಸಿನಿಮಾವನ್ನ ನಿರ್ಮಿಸಲಾಗಿದೆ ಅನ್ನೋದು ಎಳೆ ಮಕ್ಕಳಿಗೂ ಅರ್ಥವಾಗುತ್ತೆ. ಆದ್ರೆ ನಮ್ಮ ಸೆನ್ಸರ್ ಬೋರ್ಡ್ಗೆ ಮಾತ್ರ ಅರ್ಥ ಆಗ್ಲಿಲ್ಲ. ಇತ್ತೀಚೆಗೆ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ನಡೆದ ಹಿಂಸಾಚಾರಕ್ಕೆ ಛಾವಾ ಸಿನಿಮಾ ಕಾರಣ ಅನ್ನೋದನ್ನ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರೇ ಒಪ್ಕೊಂಡಿದ್ದಾರೆ. ಕೇಂದ್ರದಲ್ಲಿ ಮೋದಿ ನೇತೃತ್ವದ ಸರ್ಕಾರ ರಚನೆಯಾದ ದಿನಗಳಿಂದ ರಾಜಕೀಯ ದುರುದ್ದೇಶಕ್ಕಾಗಿಯೇ ಸಾಲು ಸಾಲು ಚಿತ್ರಗಳನ್ನ ನಿರ್ಮಿಸಲಾಗಿದೆ. ಮನಮೋಹನ್ ಸಿಂಗ್, ಇಂದಿರಾ ಗಾಂಧಿಯನ್ನ ಟೀಕಿಸಿ ಮಾಡಿದ ಚಿತ್ರಗಳ ಬಗ್ಗೆ ಸೆನ್ಸರ್ ಮಂಡಳಿಗೆ ಯಾವುದೇ ಆಕ್ಷೇಪ ಇದ್ದಿರಲಿಲ್ಲ. Veer Savarkar, Emergency, Kerala Files, Kashmir Files ಇವೆಲ್ಲವೂ ನಮ್ಮ ವರ್ತಮಾನದ ಮೇಲೆ ಮಾಡಿದ ಗಾಯಗಳೇನು ಅನ್ನೋದನ್ನ ನಾವು ಕಂಡಿದ್ದೀವಿ. ಆದರೆ ಸರ್ಕಾರ ಈ ಚಿತ್ರಗಳನ್ನೆಲ್ಲ ತನ್ನ ಕಾಲದ ಸೃಜನಶೀಲ ಹೆಗ್ಗಳಿಕೆ ಅಂತ ಘೋಷಣೆ ಮಾಡಿಕೊಂಡಿದೆ. ಕೊನೆಗೆ ಈ ಸರ್ಕಾರ ಆಹ್ವಾನಿಸಿದ ಇಸ್ರೇಲಿ ನಿರ್ದೇಶಕರೇ ಈ ಸರ್ಕಾರ ತಲೆ ಮೇಲೆ ಹೊತ್ಕೊಂಡು ಪ್ರೋತ್ಸಾಹಿಸಿದ್ದ ಕಾಶ್ಮೀರ ಫೈಲ್ಸ್ ತೀರಾ ಕೆಟ್ಟ ಚಿತ್ರ, ಅಂತಾರಾಷ್ಟ್ರೀಯ ಚಿತ್ರೋತ್ಸವಕ್ಕೆ ಅರ್ಹ ಚಿತ್ರ ಅಲ್ಲ ಅಂತ ಹೇಳಬೇಕಾಯ್ತು. ಇದೇ ಸಂದರ್ಭದಲ್ಲಿ ಗುಜರಾತ್ ಹತ್ಯಾಕಾಂಡಕ್ಕೆ ಸಂಬಂಧಿಸಿದ ದೃಶ್ಯಗಳಿವೆ ಅನ್ನೋ ಒಂದೇ ಕಾರಣಕ್ಕೆ ಸಂಘ ಪರಿವಾರ ಮತ್ತು ಬಿಜೆಪಿ ಎಂಪುರಾನ್ ಅನ್ನೋ ಮಲಯಾಳಂ ಚಿತ್ರದ ವಿರುದ್ಧ ಪ್ರತಿಭಟನೆ ನಡೆಸಿತು, ಕೆಲವು ದೃಶ್ಯಗಳಿಗೆ ಕತ್ತರಿ ಹಾಕಿಸ್ತು. ಸ್ವತಃ ನಟ ಮೋಹನ್ ಲಾಲ್ ಅವರು ಮಾಡದ ತಪ್ಪುಗಳಿಗೆ ಕ್ಷಮೆ ಯಾಚಿಸಿದ್ರು. ಹಾಗಾದ್ರೆ ಈ ದೇಶದಲ್ಲಿ ಗುಜರಾತ್ ಹತ್ಯಾಕಾಂಡ ನಡೆದೇ ಇಲ್ಲ ಅಂತ ಸಾಬೀತ್ ಮಾಡೋಕೆ ಇವರು ಹೊರಟಿದ್ದಾರಾ ಅಂತ ಪ್ರಜ್ಞಾವಂತರು ಕೇಳುವಂತಾಗಿದೆ. ಅದೇ ರೀತಿ Phule ಚಿತ್ರದ ಪ್ರದರ್ಶನಕ್ಕೆ ತಡೆ ತರುವ ಮೂಲಕ ಈ ದೇಶದ ಅಸ್ಪೃಶ್ಯತೆ, ಜಾತೀಯತೆಯನ್ನ ಮುಚ್ಚಿಡೋಕ್ ಹೊರಟಿದ್ದಾರೆ. ನಾವಿಂದು ಈ ದೇಶದಲ್ಲಿ ಆಚರಣೆಯಲ್ಲಿರುವ ಅಸ್ಪೃಶ್ಯತೆಯನ್ನ ತೊಡೆದು ಹಾಕೋಕೆ ಮುಂದಾಗಬೇಕೇ ಹೊರತು ಅಸ್ಪೃಶ್ಯತೆಗೆ ಸಂಬಂಧಪಟ್ಟ ಸಿನಿಮಾಗಳ ದೃಶ್ಯಗಳಿಗೆ ಕತ್ತರಿ ಹಾಕಿ ಜಾತೀಯತೆ ಅಸ್ಪೃಶ್ಯತೆಯನ್ನ ನಿವಾರಿಸೋಕೆ ಸಾಧ್ಯ ಇಲ್ಲ. Phule ಚಿತ್ರಕ್ಕೆ ಯಾವುದೇ ಕತ್ತರಿ ಹಾಕದೆ ಪ್ರದರ್ಶಿಸಲು ಅವಕಾಶವನ್ನ ಮಾಡಿಕೊಟ್ಟು ಜಾತೀಯತೆಯಂತಹ ಅಮಾನವೀಯ ಆಚರಣೆಗಳ ವಿರುದ್ಧ ಜನಜಾಗೃತಿಯನ್ನ ಮೂಡಿಸಬೇಕಾಗಿದೆ. Phule ಸಿನಿಮಾ ಯಾವುದೇ ಕತ್ತರಿ ಇಲ್ಲದೆ ದೇಶಾದ್ಯಂತ ಬಿಡುಗಡೆಯಾಗಬೇಕು. ಮಾತ್ರವಲ್ಲ, ನೂರು ಶೇಕಡ ತೆರಿಗೆ ವಿನಾಯಿತಿಯನ್ನ ನೀಡಿ ತಳಸ್ತರದ ಜನರಿಗೂ ಸಿನಿಮಾ ತಲುಪುವಂತೆ ಮಾಡೋಕೆ ಸರ್ಕಾರ ಮುತುವರ್ಜಿ ವಹಿಸಬೇಕು. ಈ ದೇಶದ ಜಾತೀಯತೆಯಂತಹ ಹೀನ ಕಳಂಕವನ್ನ ತೊಡೆದು ಹಾಕೋಕೆ ಫುಲೆಯಂತಹ ಮಹಾತ್ಮರು ಮಾಡಿದ ಬಲಿದಾನಗಳನ್ನ ಹೊಸ ತಲೆಮಾರು ಸ್ಮರಿಸೋದು ನವಭಾರತ ನಿರ್ಮಾಣಕ್ಕೆ ಅತ್ಯಗತ್ಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.